Ravi S Pujari, Economics lecturer, my YouTube channel so Economics Ravi seventeen seventy six. So ವಿದ್ಯಾರ್ಥಿಗಳೇ, ಇವತ್ತು ನಾವು ಹೊಂದಿಸಿ ಬರೆಯಿರಿಯನ್ನು ನೋಡೋಣ. ಸೊ ಮೊದಲನೇದಾಗಿ ಇಲ್ಲಿ ಏನಿದೆ ಅಂದರೆ ಬೇಡಿಕೆ ರೇಖೆ ಅಂತಿದೆ. ಸೊ ಅದಕ್ಕೆ ಕೆಳಮುಖ ಇಳಿಜಾರು ಅಥವಾ ಸೊ ಇಳಿಮುಖ ಕೆಳಜಾರು ಅಂತಲೂ ನಾವು ಬರಿಬೋದಾಗಿದೆ. ಸರಳ ಬೇಡಿಕೆ ಬಿಂಬಕ ರೇಖೆ D in bracket P is equal to A minus B P ಅಂತ. ಎ ಬಿ ಏನಾಗಿದಾವ ಅಂದ್ರೆ ಫ್ರ್ಯಾಕ್ಷನ್ಸ್ಗಳಿದಾವ, ಪಿ ಅನ್ನುವಂಥದ್ದು ಕಾನ್ಸ್ಟೆಂಟ್ ಇದೆ. ಹಾಗಾಗಿ ಇದು ಏನಾಗ್ತದ, ಸರಳ ಬೇಡಿಕೆ ರೇಖೆಗೆ ಇದು ಒಂದು ಎಕ್ಸಾಂಪಲ್ ಆಗಿದೆ. ಅದಕ್ಕೋಸ್ಕರ ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ is equal to E D is equal to one ಅಂತ. So E D means elasticity of demand ಅಂತ ಕರಿತಾ ಇದ್ದೀವಿ, ಅದರದ್ದು ಬೆಲೆ ಒಂದು ಅಂತ. ಹ್ಞೂ ಸೊ ಹಾಗಾಗಿ ಅದು ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಪೂರಕ ಸರಕುಗಳಿಗೆ ಎಕ್ಸಾಂಪಲ್ಸು ಪೆನ್ನು, ಶಾಯಿ ಇದೆ, ಅದು ಕರೆಕ್ಟ್ ಆಗಿದೆ, ಸರಿಯಾಗಿದೆ. ಸೊ ನೆಕ್ಸ್ಟ್ ಲಾಸ್ಟ್ ಒಂದು ಪ್ರಶ್ನೆ, ಔದಾಸೀನ್ಯ ನಕ್ಷೆ ಅಂತಿದೆ. ಸೊ ಅದಕ್ಕೆ ಔದಾಸೀನ್ಯ ವಕ್ರರೇಖೆಗಳ ಒಂದು ಕುಟುಂಬ ಅಂಥೇಳಿ ನಾವು ಅದನ್ನು ಗುರುತಿಸ್ತೀವಿ. ಸೊ ಇಷ್ಟು ಹೊಂದಿಸಿ ಬರೆಯಿರಿ ಇರುವಂಥದ್ದು ಒಂದನೇ ಚಾಪ್ಟರ್ನಲ್ಲಿ. Thank you every one. ಎಲ್ಲರಿಗೆ ಶೇರ್ ಮಾಡಿ ಮತ್ತು ಅದನ್ನು ನೀವು ಕೂಡ ವಾಚ್ ಮಾಡಿ.